ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು Manjunath Bhimanna Bhuvi, K J News India. Uttara Kannada ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮತಗಟ್ಟೆ ಬೂತ್ಗಳು ನಾಲ್ಕು, ಪಾಳ ಮೂರು, ಕಲಕಪ್ಪ ಒಂದು. ಬೆಳಗ್ಗೆ ಏಳು ಗಂಟೆಗೆ ಆರಂಭಗೊಂಡು ಸಂಜೆ ಆರು ಗಂಟೆಯವರೆಗೆ ಮತ ಚಲಾಯಿಸಲಾಗಿತ್ತು. ನಾಲ್ಕು ಬೂತಿನಲ್ಲಿ ಸರಾಸರಿ ಎಂಬತ್ತು ಪರ್ಸೆಂಟ್ ಆಗಿದೆ. ಮಧ್ಯಾಹ್ನ ಉರಿ ಬಿಸಿಲು ಲೆಕ್ಕಿಸದೆ ತಮ್ಮ ವೋಟ್ ಹಾಕಲು ಪಾಳೆ ಹಚ್ಚಿ ನಿಂತಿದ್ದರು. ಮತ ಚಲಾಯಿಸುವಾಗ ಯಾವುದೇ ಗಲಾಟೆ ಇಲ್ಲದೆ ಶಾಂತಿ ರೀತಿಯಿಂದ ಮತ ಚಲಾಯಿಸಲಾಗಿದೆ. ಮಧ್ಯಾಹ್ನ ವೇಳೆ ವಿ ಎಸ್ ಪಾಟೀಲ್ ಅಂದಿಲಗಿ, ಮೂಲಿಮನಿ ಕೃಷ್ಣ ಬಂದಿದ್ದರು. ವರದಿ Manjunath Bhimanna Bhuvi, K J News India, Pala.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.